ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಶ್ರೋತೃಗಳೇ, ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಪೇಪರ್ ಅವಲಕ್ಕಿಯಿಂದ ಮಸಾಲಾ ಅವಲಕ್ಕಿ ಒಗ್ಗರಣೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇನ್ನೇನು ಆಷಾಢ ಮಾಸ ಶುರುವಾಯಿತು, ಹಬ್ಬಗಳು ಬರ್ತಾ ಇವೆ. ಈರುಳ್ಳಿ ಬೆಳ್ಳುಳ್ಳಿಯನ್ನ ಬಳಸದೆ ಅಡುಗೆಗಳನ್ನ ಮಾಡಬೇಕಾಗತ್ತೆ, ಉಪವಾಸ ಇರಬೇಕಾಗತ್ತೆ, ಒಪ್ಪತ್ತು ಮಾಡಬೇಕಾಗತ್ತೆ. ಅಂತಹ ದಿನಗಳಿಗೆ ಇದು ಒಂದು ಆಸಮ್ ರೆಸಿಪಿ ಅಂತಾನೆ ಹೇಳಬಹುದು. ಮಕ್ಕಳು ಉಪವಾಸ ಇರಲ್ಲ, ಬೇಗ ಕಾಲೇಜ್ಗೆ ಹೋಗ್ಬೇಕು, ಸ್ಕೂಲ್ಗೆ ಹೋಗ್ಬೇಕು ಅಂತಾರೆ. ಸಂಜೆ ಹೊತ್ತು ಬಂದ ಕೂಡಲೇ ಏನಮ್ಮ ನೀನು ಬರೀ ಹಣ್ಣು ತಿನ್ನು ಅಂತೀಯ, ಚಳಿಗೆ ಹಣ್ಣು ತಿನ್ನಕ್ಕಾಗಲ್ಲ ಅಂತಾರೆ. ಅಂತಹ ಒಂದು ಸಂದರ್ಭಕ್ಕೆ ಇದು ರುಚಿ ರುಚಿಯಾದ, ಬಾಯಿಗೆ ಖಾರ ಖಾರ ಅನ್ನಿಸುವಂತಹ ಒಂದು ದೇಸಿ ತಿಂಡಿ ಅಂತ ಹೇಳ್ಬೋದು ನಾವು. ಹಾಗಾದ್ರೆ ಬನ್ನಿ, ಇನ್ಯಾಕ್ ತಡ, ಮಸಾಲಾ ಅವಲಕ್ಕಿ ಒಗ್ಗರಣೆ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಬೇಕಾದ ಸಾಮಗ್ರಿಗಳು: pepar avalakki 1/4 kg, 2 ಚಮಚದಷ್ಟು ಧನಿಯಾ, 3ರಿಂದ 4 ಒಣಮೆಣಸಿನಕಾಯಿ, ಒಂದು ದೊಡ್ಡ ಬಟ್ಲು ಜಾಮೂನ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ ತಗೊಳ್ಳಿ, 1 ಚಮಚ ಬೆಲ್ಲದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹಣ್ಣು 2 ಪೀಸು, ಮಿಕ್ಸಿಗೆ ಹಾಕ್ಕೊಳ್ಳೋದ್ರಿಂದ ಒಂದೆರಡು ಪೀಸಷ್ಟು ತಗೊಳ್ಳಿ ಸಾಕು, ಎಣ್ಣೆ 2 ಸ್ಪೂನು, ಸಾಸಿವೆ, ಜೀರಿಗೆ, ಇಂಗು, ಕರಿಬೇವು ಎಲ್ಲ ಒಗ್ಗರಣೆಗೆ. ಮೊದಲಿಗೆ ಒಂದು ಬಾಣಲೆಗೆ ಧನಿಯಾ ಮತ್ತು ಒಣಮೆಣಸಿನಕಾಯಿ ಹಾಕಿ ಎಣ್ಣೆಯನ್ನು ಹಾಕೋದು ಬೇಡ, ಹಾಗೆ ಗಮ್ಮಂತ ವಾಸನೆ ಬರೋವರೆಗೂ ಹುರ್ಕೊಳ್ಳಿ. ಅದು ಗಮ್ಮಂತ ವಾಸನೆ ಬಂದಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ಬೆಲ್ಲದ ಪೌಡರು, ಹುಣಸೆ ಹಣ್ಣು ಹಾಕಿ ನೀರು ಹಾಕದೆ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ನಂತರ ಸ್ಟೌವ್ ಹಚ್ಚಿ ಬಾಣಲೆ ಇಟ್ಟು ಅದಕ್ಕೆ 2 ಚಮಚ ಎಣ್ಣೆ, ಸಾಸಿವೆ, ಜೀರಿಗೆ, ಚಿಟಿಕೆ ಇಂಗು, ಕರಿಬೇವು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಳ್ಳಿ. ಒಂದು ಸೌಟಲ್ಲೇ ಬೇಕಾದ್ರೂ ಮಾಡ್ಕೋಬಹುದು, ಸಾಕು. ಈಗ ಒಂದು ಬೇಸನ್ಗೆ ಕ್ಲೀನ್ ಮಾಡ್ಕೊಂಡಿರುವಂತಹ pepar avalakki ಹಾಕಿ ಅದಕ್ಕೆ ರುಬ್ಬಿದ ಮಿಶ್ರಣ ಪೌಡರನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ. ನೀರು ಹಾಕೋದು ಬೇಡ, ಹಾಗೆ ಮಿಕ್ಸ್ ಮಾಡಿ. ನಂತರ ಅದಕ್ಕೆ ಉಳಿದಿರುವಂತಹ ಅರ್ಧ ಬಟ್ಲಿನಷ್ಟು ತೆಂಗಿನ ತುರಿಯನ್ನ ಹಾಕಿ. ಈಗ ತೆಂಗಿನ ತುರಿ ಹಾಕೋದ್ರಿಂದ ಹಂಗೆ ಅವಲಕ್ಕಿ ಮೆತ್ತ ಮೆತ್ತಗಾಗುತ್ತೆ, ನೀರ್ ಬೇಕೇ ಬೇಕು ಅನ್ನೋಂತಹ ಅವಶ್ಯಕತೆನೇ ಇಲ್ಲ. ಇನ್ ಕೆಲವರು ಕಾಯಿ ನೀರನ್ನ ಹಂಗೆ ಚುಮ್ಕಿಸ್ಕೊಳ್ತಾರೆ, ಅದು ಬೇಕಿರೋರು ಮಾಡ್ಕೋಬಹುದು. ಚೆನ್ನಾಗಿ ಕಲಸಿ ಅದನ್ನ ಸವಿಲಿಕ್ಕೆ ಕೊಡಿ. ತೆಂಗಿನ ತುರಿ ಹಾಕೋದ್ರಿಂದ ಅವಲಕ್ಕಿ ಹಾಗೆಯೇ ಮೆತ್ತಗಾಗುತ್ತೆ, ನೀರು ಹಾಕುವ ಅಗತ್ಯವಿಲ್ಲ.
ಬೇಕೆಂದರೆ ಮೊಸರಿನೊಂದಿಗೆ ಸವಿಲಿಕ್ಕೆ ಕೊಡಬಹುದು. ಇಂತಹ ರುಚಿಕರವಾದ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.
ದಾದದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೇಳಬಹುದು.